ಸ್ನೇಹಿತರೆ ನಮಸ್ಕಾರ. ನಿಮಗೆಲ್ಲ ಗೊತ್ತಿರಂಗೆ ನಂದಿನಿ ಹಾಲಿನ ದರ ಏಪ್ರಿಲ್ ಒಂದನೇ ತಾರೀಕಿಂದ ಜಾಸ್ತಿ ಆಗಿದೆ. ಆದರೆ ನನ್ನ ಅರ್ಧ ಲೀಟ್ರ್ ಪ್ಯಾಕೆಟಲ್ಲಿ ಯಾವುದೇ ಥರದ ರೇಟು ಜಾಸ್ತಿ ಆಗಿಲ್ಲ. ಮೊದಲು ಇಪ್ಪತ್ತೇಳು ರೂಪಾಯಿ ಇತ್ತು, ಇವಾಗಲೂ ಇಪ್ಪತ್ತೇಳು ರೂಪಾಯಿ ಇದೆ. ಯಾಕಪ್ಪ ರೇಟ್ ಜಾಸ್ತಿ ಆಗಿಲ್ಲ ಮಾಡಿಲ್ಲ ಅಂತಂದರೆ, ಮೊದಲು ಐನೂರ ಐವತ್ತು ಎಮ್ ಎಲ್ ಕೊಡ್ತಿದ್ರು, ಇವಾಗ ಐವತ್ತು ಎಮ್ ಎಲ್ ಹಾಲನ್ನ ಕಡಿಮೆ ಮಾಡಿ ಐನೂರು ಎಮ್ ಎಲ್ ಪ್ಯಾಕೆಟ್ ಮಾಡಿ ಇಪ್ಪತ್ತೇಳು ರೂಪಾಯಿನೇ ಕೊಡ್ತಿದ್ದಾರೆ. ಒಂದು ಲೀಟ್ರ್ ಪ್ಯಾಕೆಟ್ ಮಾತ್ರ ಟೂ ರುಪೀಸ್ ಜಾಸ್ತಿ ಆಗಿದೆ. ಮೊಸರು ಮಾತ್ರ ಇಪ್ಪತ್ತಾರು ರೂಪಾಯಿ ಇತ್ತು ಅರ್ಧ ಲೀಟ್ರ್ ಪ್ಯಾಕೆಟು, ಇಪ್ಪತ್ತೆಂಟು ರೂಪಾಯಿ ಮಾಡಿದ್ದಾರೆ. ಕಾಲು ಲೀಟ್ರ್ ಹಾಲು ಹದಿಮೂರು ರೂಪಾಯಿ, ಹನ್ನೆರಡು ರೂಪಾಯಿ ಇತ್ತು, ಹದಿಮೂರು ರೂಪಾಯಿ ಮಾಡಿದ್ದಾರೆ. ಕಾಲು ಲೀಟ್ರ್ ಮೊಸರು ಹನ್ನೆರಡು ರೂಪಾಯಿ ಇತ್ತು, ಹದಿಮೂರು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಯಾಕಪ್ಪ ಈ ಡೀಟೇಲ್ಸ್ ಎಲ್ಲ ನಿಮ್ಗೆ ಕೊಡ್ತಾ ಇದ್ದೀನಿ ಅಂದರೆ, ಕೆಲವರು ನಂದಿನಿ ಪಾಯಿಂಟ್ಗಳಲ್ಲಿ ಇಪ್ಪತ್ತೇಳು ರೂಪಾಯಿ ಇರೋ ಹಾಲನ್ನ ಇಪ್ಪತ್ತೊಂಬತ್ತು ರೂಪಾಯಿ ಗಂಟನೂ ಮಾರ್ತಿದ್ದಾರೆ. ಕೆಲವರು ಮೂವತ್ತು, ಮೂವತ್ತೆರಡು ರೂಪಾಯಿನೂ ಮಾರ್ತಿದ್ದಾರೆ. ಅದು ಕಾನೂನು ಬಾಹಿರ, ಯಾವುದೇ ಕಾರಣಕ್ಕೂ ಆ ಥರ ಮಾರುವಂತಿಲ್ಲ. ನಂದಿನಿ ಪಾಯಿಂಟಲ್ಲಿ ರೂಲ್ಸ್ ಪ್ರಕಾರ ಎಮ್ ಆರ್ ಪಿ ಏನಿರುತ್ತೆ, ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಪನ್ನೀರ್ ಪ್ರತಿಯೊಂದು ನಂದಿನಿ ಪ್ರಾಡಕ್ಟ್ ಏನಿರುತ್ತೆ ಅದು ಎಮ್ ಆರ್ ಪಿಲೇ ಮಾರಬೇಕು. ಅದು ಕೆ ಎಮ್ ಎಫಿಂದ ರೂಲ್ಸ್ ಮಾಡಿರ್ತಾರೆ. ಅದರಿಂದಾಗಿ ನಿಮಗೆ ನಿಮ್ಮ ಕಡೆ ಏನಾದರೂ ನಂದಿನಿ ಬೂತಲ್ಲಿ ನಿಮ್ಮ ಹಾಲಿನ ಪಾಕೆಟಲ್ಲಿರುವಂಥ ಎಮ್ ಆರ್ ಪಿಗಿಂತ ಜಾಸ್ತಿ ಏನಾದರೂ ಮಾರ್ತಿದ್ರೆ ದಯವಿಟ್ಟು ನೀವು ಪ್ರಶ್ನೆ ಮಾಡಿ. ಯಾವುದೇ ಕಾರಣಕ್ಕೂ ಎಮ್ ಆರ್ ಪಿಗಿಂತ ಒಂದು ರೂಪಾಯಿನೂ ಜಾಸ್ತಿ ತಗೊಳ್ಳೋ ಅವಶ್ಯಕತೆ ಅವ್ರಿಗೂ ಇರೋಗಿಲ್ಲ, ತಗೊಳ್ಳಂಗೂ ಇಲ್ಲ. ಅಕಸ್ಮಾತು ನೀವು ಆ ಥರ ಕೇಳಿದ್ರೂ ಅವರು ಅದೇ ಥರ ಮುಂದುವರಿತಾ ಇದ್ದರೆ ದಯವಿಟ್ಟು ನೀವು ಕೆ ಎಮ್ ಎಫ್ಗೆ ಕಂಪ್ಲೇಂಟ್ ಮಾಡ್ಬೋದು, ಕಂಪ್ಲೇಂಟು ಮಾಡ್ಬೋದು ಮತ್ತು ಮೇಲಲ್ಲಿ ಅವ್ರಿಗೆ ದೂರನ್ನು ಸಲ್ಲಿಸ್ಬೋದು. ಅವರು ಅವರ ಯಾರು ಯಾರು ಆ ಥರ ಎಮ್ ಆರ್ ಪಿಗಿಂತ ಜಾಸ್ತಿ ತಗೋತಿದ್ದಾರೆ ಅವ್ರ ಮೇಲೆ ಕ್ರಮ ಕೈಗೊಳ್ತಾರೆ. ಕೆಲವ್ರಿಗೆಲ್ಲ ಅದ್ರ ಬಗ್ಗೆ ಗೊತ್ತಿರಲ್ಲ, ಯಾವ ರೀತಿ ನಾವು ಕಂಪ್ಲೇಂಟ ರೇಸ್ ಮಾಡಬೇಕು, ಅವ್ರ ಮೇಲೆ ಕಂಪ್ಲೇಂಟ್ ಮಾಡಬೇಕು ಅಂತ. ನೀವು ತಗೊ ನೀವು ತಗೊಳ್ಳುವಂಥ ಹಾಲಿನ ಪಾಕೆಟ್ ಹಿಂಭಾಗ ಕಸ್ಟಮರ್ ಕೇರ್ ಫೋನ್ ನಂಬರ್ ಇರ್ತದೆ. ಮತ್ತು ಕಸ್ಟಮರ್ಗೆ ಸಂಬಂಧಪಟ್ಟ ಯಾವುದೇ ಥರದ ದೂರು ದಾಖಲೆ ಮಾಡಬೇಕಾದ್ರೆ ಅದರೊಂದು ಮೇಲಿರುತ್ತೆ. ಆ ಮೇಲಲ್ಲಿ ನಿಮಗೆ ಆಗುವಂಥ ಒಂದು ಮೋಸದ ಬಗ್ಗೆ ನೀವು ಕಂಪ್ಲೇಂಟ್ ಮಾಡಿದ್ರೆ, ಫೋನ್ ಮಾಡಿ ಕಂಪ್ಲೇಂಟ್ ಮಾಡಿದ್ರೆ ಅವರು ಅವು ಆ ಪಾಯಿಂಟ್ ಮೇಲೆ ಕ್ರಮನ ಕೈಗೊಳ್ತಾರೆ. ಅದರಿಂದಾಗಿ ದಯವಿಟ್ಟು ನೀವು ನಂದಿನಿ ಪ್ರಾಡಕ್ಟ್ ಏನೇ ತಗೊಂಡ್ರು, ಹಾಲು ಮೊಸರು ಏನೇ ತಗೊಂಡ್ರು ಎಮ್ ಆರ್ ಪಿಗಿಂತ ದಯವಿಟ್ಟು ಯಾರೂ ಜಾಸ್ತಿ ಕೊಡೋಕ್ಕೆ ಹೋಗಬೇಡಿ. ಅಕಸ್ಮಾತ್ ಒಂದು ರೂಪಾಯಿ ತಗೋತಾರೆ, ಯಾಕಂದರೆ ಹನ್ನೆರಡು ಗಂಟೆ ಮೇಲೆ ಕೋರ್ಟ್ ಚಾರ್ಜ್ ಅಂತ ತಗೋತಾರೆ, ಅದು ಒಂದು ರೂಪಾಯಿ ತಗೋಬೋದು, ಅದು ಒಂದು ಅರ್ಧ ಲೀಟ್ರ್ ಪ್ಯಾಕೆಟ್ ಮಾತ್ರ. ಅದನ್ನು ಬಿಟ್ಟು ಯಾರೂ ಐದು ರೂಪಾಯಿ ಹತ್ತು ರೂಪಾಯಿ ಗಂಟ ಜಾಸ್ತಿ ತಗೊಳ್ಳೋ ಅವಶ್ಯಕತೆ ಇರಲ್ಲ, ತಗೊಳ್ಳಂಗೂ ಇಲ್ಲ. ಅದರಿಂದಾಗಿ ದಯವಿಟ್ಟು ಪ್ರತಿಯೊಬ್ಬರು ಈ ಥರ ಕಂಡು ಬಂತು ಅಂತಂದರೆ ನೀವು ಅದನ್ನು ಪ್ರಶ್ನೆ ಮಾಡಬೇಕು ಮತ್ತು ಅದನ್ನು ನೀವು ಕೇಳಬೇಕು. ಅದರಿಂದಾಗಿ ಯಾರೂ ಜಾಸ್ತಿ ಕೊಟ್ಟು ಖರೀದಿ ಮಾಡೋಕ್ಕೆ ಹೋಗಬೇಡಿ.